ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ಸೋಮವಾರದ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ.
ವೇದನ್ ಮನೆಯವರ ಹತ್ರ ದೇವಕ್ಕೆ ಮನೆ ಪತ್ರಕ್ಕೆ ಸೈನ್ ಮಾಡಿಸ್ಕೊಂಡು, ಇನ್ಮೇಲೆ ನಿಮಗೆ ಯಾವ ಚಿಂತೆನೂ ಬೇಡ, ನಿಮ್ಮ ಪಾಲಿಗೆ ಈ ದೇವಕಿ ಇದ್ದಾಳೆ, ನೀವು ಈ ಊರನ್ನು ಬಿಟ್ಟು ಹೋಗದಂತೆ ನಾನು ನೋಡ್ಕೊಳ್ತೀನಿ ಬನ್ನಿ ಅಂತ ಹೇಳಿ ಪಂಚಾಯತಿಯವರ ಹತ್ರ ಕರ್ಕೊಂಡು ಬರ್ತಾಳೆ. ಆವಾಗ ಪಂಚಾಯತಿಯವರು ಹೇಳ್ತಾರೆ, ನೋಡಮ್ಮ ವೇದ, ಇಷ್ಟೊತ್ತು ನಾನು ನೀನು ಹೇಳಿದ ಹಾಗೆ ವಿಕ್ರಮ್ ಬಂದು ಸಾಕ್ಷಿ ಹೇಳ್ತಾನೆ ಅಂತ ಅಂದ್ಕೊಂಡಿದ್ವಿ, ಆದರೆ ಇನ್ಮೇಲೆ ನಮಗೆ ವೆಯ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾವು ಕೂಡ ನಮ್ಮ ತೀರ್ಮಾನನ ಹೇಳ್ತೀವಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ತೀರ್ಮಾನ ಹೇಳಿ ಅಂತ ಹೇಳಿದಾಗ ಪಂಚಾಯತಿಯವರು ಹೇಳ್ತಾರೆ, ನೀವು ಈ ಊರನ್ನು ಬಿಟ್ಟು ಹೋಗಲೇಬೇಕು, ಒಂದು ವೇಳೆ ನೀವು ಮೂರು ಜನ ಈ ಊರನ್ನು ಬಿಟ್ಟು ಹೋಗದೇ ಇದ್ದರೂ ಪರವಾಗಿಲ್ಲ, ಆದರೆ ವೇದ ಮಾತ್ರ ಈ ಊರನ್ನು ಬಿಟ್ಟು ಹೋಗಲೇಬೇಕು ಅಂತ ಹೇಳಿದಾಗ ವೇದ ತುಂಬಾ ಅಳ್ತಾಳೆ. ಆವಾಗ ದೇವಕಿ ಪಂಚಾಯತಿಯವರ ಹತ್ರ ಹೇಳ್ತಾಳೆ, ದೊಡ್ಡವರೇ, ಇದು ಒಂದ್ಸಲ ಇವರನ್ನು ಕ್ಷಮಿಸ್ಬಿಡಿ, ಇನ್ಮೇಲೆ ಇವರು ಇಂಥ ತಪ್ಪು ಯಾವತ್ತೂ ಮಾಡೋದಿಲ್ಲ, ನನ್ನಿಂದ ಯಾಕೆ ಸುಮ್ಮನೆ ಈ ಊರನ್ನು ಇವರು ಬಿಟ್ಟು ಹೋಗಬೇಕು, ಪಾಪ ಹಳೆಯವರು ಬೇರೆ ಆರಾಮಿಲ್ಲ, ಹೆಣ್ಣುಡುಗಿ ಬೇರೆ, ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಇದು ಒಂದ್ಸಲ ಇವರನ್ನು ಬಿಟ್ಬಿಡಿ ಅಂತ ಹೇಳಿದಾಗ ವೇದನಿಗೆ ದೇವಕಿ ಮೇಲೆ ತುಂಬಾ ಕೋಪ ಬರುತ್ತೆ. ಮಾಡೋದೆಲ್ಲ ಮಾಡಿಬಿಟ್ಟು ಈಗ ನಾಟಕ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ತಾಳೆ. ನಂತರ ಪಂಚಾಯತಿಯವರು ಸರಿ ನಾವಿನ್ನು ಹೊರಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವಿಕ್ರಮ್ ರೌಡಿಗಳೊಡನೆ ಹೋರಾಡಿ ಮತ್ತು ವೇದನ್ ಮನೆಗೆ ಓಡಿ ಓಡಿ ಬರ್ತಾನೆ. ಬಂದು ಬೇತಾಳ ಬೇತಾಳ ಯಾರಲ್ಲಿ ಕರಿ ಅವರನ್ನು ಯಾರೆದ್ರಿಗೂ ಸಾಕ್ಷಿ ಹೇಳಬೇಕು ಅಂತ ಹೇಳಿದ್ಯಲ್ಲ, ಕರಿ ನಾನೆಲ್ಲಾನು ಹೇಳಿಬಿಡ್ತೀನಿ ಅಂತ ಹೇಳಿದಾಗ ವೇದ ಹೊರಗಡೆ ಬಂದು ಹೇಳ್ತಾಳೆ, ಯಾಕೆ ಇವಾಗ ನೀನು ಇಲ್ಲಿಗೆ ಬಂದೆ, ನೀನು ಇಲ್ಲಿ ಬರುವ ಅವಶ್ಯಕತೆ ಏನೂ ಇಲ್ಲ, ನಾನು ಅಷ್ಟೊಂದು ನಿನ್ನ ಹತ್ರ ಬೇಡ್ಕೊಂಡೆ, ಅಪ್ಪ ಅಮ್ಮನ ಕರ್ಕೊಂಡು ನಾನು ಇವಾಗ ಎಲ್ಲಿಗೆ ಹೋಗಲಿ, ಹಾಗೆ ನಮ್ಮ ಅಪ್ಪ ಅಮ್ಮನ ಪರಿಸ್ಥಿತಿನೂ ಸರಿ ಇಲ್ಲ, ಅಪ್ಪನ ಹೆಲ್ತ್ ಕೂಡ ಹಾಳಾಗಿದೆ, ನೀನು ಬಂದಿಲ್ಲ ಅಂತ ಹೇಳಿದರೆ ನಮ್ಮ ನಾಲ್ಕು ಜನನ ಪ್ರಾಣನೂ ಹೋಗುತ್ತೆ ಅಂತ ಹೇಳಿ ನಾನು ಅಷ್ಟೊಂದು ಕ್ಲಿಯರಾಗಿ ಹೇಳಿದ್ದೆ, ಆದರೂ ಕೂಡ ನೀನು ನನ್ನ ನಂಬಿಕೆ ಉಳಿಸ್ಕೊಳ್ಳೋಕ್ಕಾದರೂ ಬಂದ್ಯಾ, ನೀನು ಇಷ್ಟೊಂದು ಕ್ರೂರಿ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ನೀನು ಇಷ್ಟೊಂದು ಕ್ರೂರಿಯಾಗಿದ್ದಕ್ಕೆ ನಿಮ್ಮಮ್ಮ ನಿಮ್ಮನ್ನು ಬಿಟ್ಟು ಹೋಗಿದ್ದು, ಇಲ್ಲ ಅಂತ ಹೇಳಿದರೆ ಯಾವ ತಾಯಿ ತಾನೇ ನಿಮ್ಮನ್ನು ಬಿಟ್ಟು ಹೋಗ್ತಾರೆ, ನಾವು ಒಳ್ಳೆಯ ಸಂಸ್ಕಾರ ಆಚಾರ ವಿಚಾರದಲ್ಲಿ ಹುಟ್ಟಿ ಬೆಳೆದವರು, ಆದರೆ ನೀನು ಬರೀ ರೌಡಿ ಹೊಡ್ಕೊಂಡು ಬಡ್ಕೊಂಡು ಇದ್ದು ಇದ್ದು ಬೆಳೆದವರು, ನಮಗೂ ನಿಮಗೂ ಯಾವುದೇ ರೀತಿಯಲ್ಲಿ ಸರಿ ಹೊಂದೋದಿಲ್ಲ, ದಯವಿಟ್ಟು ಇಲ್ಲಿಂದ ನೀನು ಹೊರಟೋಗು, ನನ್ನ ಎದುರಿಗೆ ಕಾಣಿಸ್ಕೊಳ್ಳೇಬೇಡ ಅಂತೇಳಿ ವೇದ ಕಡ್ಡಿ ತುಂಡು ಮಾಡಿದ ಹಾಗೆ ಮಾತಾಡ್ತಾಳೆ. ಆವಾಗ ವಿಕ್ರಮ್ ಎಷ್ಟೇ ಮಾತನಾಡಲಿಕ್ಕೆ ಪ್ರಯತ್ನ ಪಟ್ಟರು ಸಹಿತ ವೇದ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ನಂತರ ವಿಕ್ರಮ್ ತುಂಬಾ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬರ್ತಾನೆ. ಈ ಕಡೆ ಶಕುಂತಲ ದಾಮೋದರ್ ಹೇಳಿದ ಮಾತುಗಳನ್ನು ನೆನಪು ಮಾಡಿಕೊಂಡು ತುಂಬಾ ಅಳ್ತಾರೆ, ಹಾಗೆ ತುಂಬಾ ಭಯ ಪಟ್ಕೊಂಡಿರ್ತಾರೆ. ನನ್ನ ಮಗನ ಪ್ರಾಣಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಏನು ಮಾಡಲಿ, ಅವನು ಯಾವುದಕ್ಕೂ ಹಿಂದೇಟು ಹಾಕುವವನಲ್ಲ, ತನ್ನ ಮಗ ಅಂತಲೂ ಯೋಚನೆ ಮಾಡದೆ ಮಗನ್ನು ಸಾಯಿಸೋದಕ್ಕೆ ಹಿಂದೇಟು ಹಾಕುವವನೇ ಅಲ್ಲ, ಅದು ಅಲ್ಲದೆ ನನ್ನ ಹತ್ರ ಬಾಯಿ ಬಿಟ್ಟು ಸಹಿತ ಹೇಳಿದ್ದಾನೆ, ಯಾವ ನಿರ್ಧಾರ ತಗೊಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ದೇವರೇ, ಏನು ಮಾಡಲಿ ಅಂತ ಹೇಳಿ ಶಕುಂತಲ ತುಂಬಾ ಅಳ್ತಾಳೆ. ನಂತರ ವಿಕ್ರಮ್ಗೆ ತುಂಬಾ ಕೋಪ ಬಂದಿರುತ್ತೆ. ಆವಾಗ ವಿಕ್ರಮ್ ಮನೆಗೆ ಬಂದು ಪಪ್ಪ ಹಾಗೆ ಆ ವೀರ್ಗೆ ಸರಿಯಾಗಿ ಬೈತಾನೆ. ನಾನು ಬೇತಾಳನ ಮನೆಗೆ ಹೋಗಬಾರ್ದು, ಅವಳನ್ನು ಕಾಪಾಡಬಾರ್ದು ಅಂತ ಹೇಳಿ ನನ್ನ ದಾರಿ ನನ್ನನ್ನು ಇಲ್ಲಿ ಕಟ್ಟು ಹಾಕಿರೋದಲ್ಲದೆ ರೋಡಲ್ಲೂ ಸಹಿತ ರೌಡಿಗಳನ್ನು ಬಿಟ್ಟು ನನಗೆ ಹೊಡೆಸಿದ್ದೀರಿ ಅಲ್ವಾ? ಸೇಡಿಗೋಸ್ಕರ ನೀವು ಮಗ ಅಂತಲೂ ನೋಡೋದಿಲ್ಲ ಅಲ್ವಾ? ನೀವು ಏನು ಹೇಳಿದ್ರಿ? ಇವತ್ತು ನನ್ನನ್ನು ಈ ಊರು ಬಿಟ್ಟು ಹೋಗಬೇಕು ಅಂತ ಹೇಳಿ ಹೇಳಿದ್ದೀರಲ್ವಾ? ಹಾಗಾಗಿ ನಾನು ಇವತ್ತು ನೀವು ಮಾಡಿದ ತಪ್ಪಿಗೆ ನಾನು ಎಲ್ಲೂ ಹೋಗ್ತಾ ಇಲ್ಲ. ನಾನು ಇದೇ ಊರಲ್ಲಿ ಇದೇ ಮನೆಯಲ್ಲಿ ಇರ್ತೀನಿ. ಯಾವುದೇ ಕಾರಣಕ್ಕೂ ಈ ಊರನ್ನು ಬಿಟ್ಟು ಹೋಗೋದಿಲ್ಲ. ನಾನು ಈ ಊರನ್ನು ಬಿಟ್ಟು ಹೋದರೆ ನೀವು ಇನ್ನಷ್ಟು ಕೆಟ್ಟ ಕಾರ್ಯನ ಮಾಡ್ತಾನೆ ಇರ್ತೀರ. ಹಾಗಾಗಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಆವಾಗ ವೀರ್ ಮತ್ತು ದಾಮೋದರ್ಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.